Welcome back to Ayush and Akanksha YouTube channel. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಮಲ್ಲಿಗೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇರ್ತೇನೆ. ತುಂಬ ಜನರು ಕಮೆಂಟ್ನಲ್ಲಿ ಹೆಚ್ಚಾಗಿ ಕೇಳುವಂತಹ ಪ್ರಶ್ನೆ, ನನ್ನ ಮಲ್ಲಿಗೆ ಗಿಡಗಳ ಎಲೆಗಳು ಹಳದಿಯಾಗಿದೆ, ಅದಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತ ಕೇಳ್ತಾರೆ. ಇಲ್ಲಿ ನೀವು ನೋಡ್ತಾ ಇರುವಂತಹ ನನ್ನ ಮಲ್ಲಿಗೆ ಗಿಡದ ಎಲೆಗಳ ಬಣ್ಣವೂ ಕೂಡ ಹಳದಿಯಾಗಿದೆ. ನನ್ನ ಗಿಡಗಳ ಎಲೆಗಳು ಈ ಬಣ್ಣಕ್ಕೆ ಬರಲು ಕಾರಣ ಗೊಬ್ಬರ ಹಾಕದೇ ಇರುವುದು ಅಂತ ಹೇಳ್ಬಹುದು. ಅಂದರೆ ನಾನು ಒಂದು ತಿಂಗಳ ಹಿಂದೆ ಗೊಬ್ಬರವನ್ನು ಹಾಕಿದ್ದೆ, ಅದರ ನಂತರ ಹಾಕಿಲ್ಲ. ಮುಂಚೆ ನಾನು ಹದಿನೈದು ದಿನಕ್ಕೊಮ್ಮೆ ಗೊಬ್ಬರವನ್ನು ಹಾಕ್ತಾ ಇದ್ದೆ. ಈಗ ಗಿಡದ ತುಂಬ ಹೂಗಳು ಆಗ್ತಾ ಇತ್ತು, ಇನ್ನು ಗೊಬ್ಬರ ಹಾಕಿದರೆ ಹೆಚ್ಚಾಗ್ತದೆ ಅಂತ ತಿಂಗಳಿಗೊಮ್ಮೆ ಹಾಕೋಣ ಅಂತ ಇಟ್ಟಿದ್ದೆ. ಈಗ ನೋಡುವಾಗ ನನ್ನ ಗಿಡದ ಎಲೆಗಳೆಲ್ಲ ಈ ಬಣ್ಣಕ್ಕೆ ಬರ್ತಾ ಇದೆ. ಇದಕ್ಕೆ ನಾವು ಯಾವುದೇ ರೀತಿಯಲ್ಲಿ ಹೆದರುವ ಅಗತ್ಯ ಇರುವುದಿಲ್ಲ. ಗೊಬ್ಬರವನ್ನು ಈಗ ಹಾಕಿದಾಗ ಒಂದು ಮೂರು ನಾಲ್ಕು ದಿನದಲ್ಲಿ ಈ ಗಿಡಗಳ ಎಲೆಗಳ ಬಣ್ಣ ಹಸಿರಾಗಿಯೇ ಬರ್ತದೆ. ಆದರೆ ಇನ್ನು ಕೆಲವರ ಗಿಡಗಳಲ್ಲಿ ಯಾವುದೇ ರೀತಿಯ ಗೊಬ್ಬರ ಹಾಕಿದ್ರೂ ಕೂಡ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗೇ ಇರ್ತದೆ, ಹಸಿರಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ನಾವು ಗಿಡಗಳಿಗೆ ಗೊಬ್ಬರ ಹಾಕಿಯೂ ಕೂಡ ಒಳ್ಳೆಯ ರೀತಿಯಲ್ಲಿ ಆರೈಕೆ ಮಾಡಿಯೂ ಕೂಡ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಿದ್ದಲ್ಲಿ ಆ ಗಿಡಗಳಲ್ಲಿ ಏನೋ ಒಂದು ಕೊರತೆ ಇದೆ ಅಂತ ಅರ್ಥ. ಆ ಕೊರತೆ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಆಗಿರಬಹುದು. ಅಂದರೆ ಗಿಡಗಳಲ್ಲಿ ಮೆಗ್ನೀಷಿಯಂನ ಕೊರತೆ ಉಂಟಾದಾಗ ಗಿಡಗಳ ಎಲೆಗಳ ಬಣ್ಣ ಈ ರೀತಿಯಾಗಿ ಹಳದಿಯಾಗ್ತದೆ. ಹಾಗಾದರೆ ಗಿಡಗಳಲ್ಲಿ ಕಂಡುಬರುವಂತಹ ಮೆಗ್ನೀಷಿಯಂ ಡಿಫಿಷಿಯನ್ಸಿಯನ್ನು ಕಂಟ್ರೋಲ್ ಮಾಡುವುದು ಹೇಗೆ? ಇದರ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ಸ್ವಲ್ಪ ಮಾಹಿತಿಯನ್ನು ನೀಡ್ತೇನೆ. ಗಿಡಗಳಲ್ಲಿ ಕಂಡುಬರುವಂತಹ ಮೆಗ್ನೀಷಿಯಂ ಡಿಫಿಷಿಯನ್ಸಿಗೆ ಹಾಕುವಂತಹ ಒಂದು ಫರ್ಟಿಲೈಸರ್ ಅಥವಾ ಒಂದು ಪರಿಹಾರ ಅಂತ ಹೇಳ್ಬಹುದು. ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು, ಅದೇ ಎಪ್ಸಮ್ ಸಾಲ್ಟ್. ಇದು ನಾವು ಅಡುಗೆಗೆ ಬಳಸುವಂತಹ ಸಾಲ್ಟ್ ಅಲ್ಲ, ಆದರೆ ಹರಳುಪ್ಪಿನಂತೆ ಇದು ಕಾಣಿಸ್ತದೆ, ಆದರೆ ಉಪ್ಪಿನ ರುಚಿ ಇದಕ್ಕೆ ಇರುವುದಿಲ್ಲ. ನಾವು ಅಡುಗೆಗೆ ಬಳಸುವಂತಹದ್ದು ಸೋಡಿಯಂ ಕ್ಲೋರೈಡ್, ಆದರೆ ಇದು ಮೆಗ್ನೀಷಿಯಂ ಸಲ್ಫೇಟ್. ಹಾಗಾಗಿ ಇದೆರಡೂ ಕೂಡ ಬೇರೆ ಬೇರೆ. ನಮಗೆ ಸಾಧಾರಣವಾಗಿ ಅಡುಗೆ ಮಾಡಲು ಉಪಯೋಗಿಸುವಂತಹ ಉಪ್ಪು ಗ್ರಾಸರಿ ಶಾಪಲ್ಲಿ ಸಿಗ್ತದೆ, ಆದರೆ ಇದು ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗ್ತದೆ. ಹಾಗೆ ಆನ್ಲೈನ್ನಲ್ಲೂ ಕೂಡ ನಾವು ಪರ್ಚೇಸ್ ಮಾಡಬಹುದು. ಕೆಲವೊಮ್ಮೆ ಮೆಡಿಕಲ್ ಶಾಪ್ನಲ್ಲೂ ಕೂಡ ಸಿಗ್ತದೆ. ಹೋಮ್ ರೆಮಿಡಿಗೆ ಇದನ್ನು ಉಪಯೋಗಿಸುವುದರಿಂದ ಇದು ಮೆಡಿಕಲಲ್ಲಿ ಸಿಗ್ತದೆ. ಅಂದರೆ ಕೆಲವೊಮ್ಮೆ ಕಾಲು ಊತ ಬಂದಿರ್ತದೆ, ಅಂದರೆ ಸ್ವೆಲ್ಲಿಂಗ್ ಬಂದಿರ್ತದೆ. ಆಗ ನೀರಿಗೆ ಈ ಎಪ್ಸಮ್ ಸಾಲ್ಟನ್ನು ಹಾಕಿ ಕಾಲು ಅದರಲ್ಲಿ ಇಟ್ಟಾಗ ಸ್ವೆಲ್ಲಿಂಗ್ ಕಡಿಮೆ ಆಗ್ತದೆ ಅಂತಾರೆ. ಹಾಗಾಗಿ ಮೆಡಿಕಲಲ್ಲೂ ಕೂಡ ಈ ಎಪ್ಸಮ್ ಸಾಲ್ಟ್ ಸಿಗ್ತದೆ. ಇದನ್ನು ಗಿಡದ ಬುಡದ ಮಣ್ಣಿಗೆ ಡೈರೆಕ್ಟಾಗಿ ಹಾಕಬಹುದು ಅಥವಾ ನೀರಿನಲ್ಲಿ ಮಿಕ್ಸ್ ಮಾಡಿ ಗಿಡದ ಬುಡಕ್ಕೆ ಹಾಕಬಹುದು. ನೀರಿನಲ್ಲಿ ಮಿಕ್ಸ್ ಮಾಡಿ ಇದನ್ನು ಹಾಕುವುದಾದರೆ ಒಂದು ಲೀಟರ್ ನೀರಿಗೆ ಒಂದು ಸ್ಪೂನಷ್ಟು ಈ ಎಪ್ಸಮ್ ಸಾಲ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗಿಡದ ಬುಡಕ್ಕೆ ಹಾಕಬಹುದು. ಹಾಗೆಯೇ ಸ್ವಲ್ಪ ಚಿಕ್ಕ ಗಿಡಗಳಿಗೆ ಹಾಕುವುದಾದರೆ ಅರ್ಧ ಸ್ಪೂನಷ್ಟು ಹಾಕಿದರೆ ಸಾಕಾಗ್ತದೆ. ಒಂದು ಲೀಟರ್ ನೀರಿಗೆ ಅರ್ಧ ಸ್ಪೂನಷ್ಟು ಈ ಎಪ್ಸಮ್ ಸಾಲ್ಟನ್ನು ಹಾಕಿ ನಾವು ಗಿಡಗಳಿಗೆ ಹಾಕಬಹುದು.
ಹಾಗೆಯೇ ನಾವು ಮಣ್ಣಿಗೆ ಡೈರೆಕ್ಟಾಗಿ ಇದನ್ನು ಹಾಕುವಾಗ ಗಿಡದಿಂದ ಸ್ವಲ್ಪ ದೂರಕ್ಕೆ ದೊಡ್ಡ ಗಿಡಕ್ಕೆ ಒಂದು ಸ್ಪೂನ್ನಷ್ಟು ಹಾಗೆ ಚಿಕ್ಕ ಗಿಡಕ್ಕೆ ಅರ್ಧ ಸ್ಪೂನ್ನಷ್ಟು ಈ ಎಪ್ಸಮ್ ಸಾಲ್ಟನ್ನು ಹಾಕಬಹುದು. ಒಂದು ವೇಳೆ ನೀವು ತುಂಬ ದೊಡ್ಡ ಪಾಟ್ನಲ್ಲಿ ಗಿಡವನ್ನು ನಟ್ಟಿದ್ದಲ್ಲಿ ಒಂದೂವರೆ ಸ್ಪೂನ್ನಷ್ಟು ಕೂಡ ನೀವು ಗಿಡಗಳಿಗೆ ಹಾಕಬಹುದು. ಹಾಗೆಯೇ ಇದನ್ನು ಗಿಡಗಳ ಎಲೆಗಳಿಗೆ ಸ್ಪ್ರೇ ಕೂಡ ಮಾಡಬಹುದು. ಇದನ್ನು ಗಿಡಗಳಿಗೆ ಹದಿನೈದರಿಂದ ಇಪ್ಪತ್ತು ದಿನದ ಅಂತರದಲ್ಲಿ ಹಾಕಬೇಕು. ಹತ್ತು ದಿನಕ್ಕೊಮ್ಮೆ, ಐದು ದಿನಕ್ಕೊಮ್ಮೆ ಎಲ್ಲ ಇದನ್ನು ಬಳಸಬಾರ್ದು. ಇದನ್ನು ಕೇವಲ ಮಲ್ಲಿಗೆ ಗಿಡಗಳಿಗೆ ಮಾತ್ರವಲ್ಲದೆ ಬೇರೆ ರೀತಿಯ ಹೂವಿನ ಗಿಡಗಳು, ತರಕಾರಿ ಗಿಡಗಳು, ಹಣ್ಣಿನ ಗಿಡಗಳು ಹಾಗೆ ತುಳಸಿ ಈ ಎಲ್ಲ ಗಿಡಗಳಿಗೂ ಕೂಡ ಉಪಯೋಗಿಸಬಹುದು. ಗಿಡಗಳಿಗೆ ಯಾವ ಸಂದರ್ಭದಲ್ಲಿ ಈ ಎಪ್ಸಮ್ ಸಾಲ್ಟನ್ನು ಹಾಕಬೇಕು ಅಂದರೆ ಗಿಡಗಳ ಬಣ್ಣ ಹಳದಿಯಾದಾಗ, ಇದನ್ನು ನಾನು ಆವಾಗಲೇ ಹೇಳಿದ್ದೆ. ಹಾಗೆ ಎಲೆಗಳು ಕೆಲವೊಮ್ಮೆ ಡಲ್ ಆಗಿ ಇರ್ತದೆ, ಆಗ ಯಾವುದೇ ಗೊಬ್ಬರ ಹಾಕಿದ್ರೂ ಕೂಡ ಅದು ಸರಿಯಾಗುವುದಿಲ್ಲ. ಆಗಲೂ ಕೂಡ ನಾವು ಗಿಡಗಳಿಗೆ ಈ ಎಪ್ಸಮ್ ಸಾಲ್ಟನ್ನು ಹಾಕಬಹುದು. ಗಿಡಗಳಿಗೆ ಎಷ್ಟೇ ಗೊಬ್ಬರ ಹಾಕಿದ್ರೂ ಕೂಡ ಗಿಡಗಳಲ್ಲಿ ಹೂವೇ ಆಗುವುದಿಲ್ಲ. ಆ ಸಮಯದಲ್ಲೂ ಕೂಡ ನಾವು ಗಿಡಗಳಿಗೆ ಎಪ್ಸಮ್ ಸಾಲ್ಟನ್ನು ಬಳಸಿ ನೋಡಬಹುದು. ಹಾಗೆಯೇ ಗಿಡಗಳ ಎಲೆಗಳು ಸೈಡ್ನಲ್ಲಿ ಈ ರೀತಿಯಾಗಿ ಕಂದು ಬಣ್ಣಕ್ಕೆ ಬರ್ತದೆ. ಕೆಲವೊಂದು ಎಲೆಗಳು ಆದರೆ ಪರವಾಗಿಲ್ಲ, ಗಿಡದ ಹೆಚ್ಚಿನ ಎಲೆಗಳು ಅದೇ ರೀತಿಯಾಗಿ ಒಣಗಿ ಹೋಗ್ತಾ ಇದ್ರೆ ನೀವು ಎಪ್ಸಮ್ ಸಾಲ್ಟನ್ನು ಹಾಕಿ ನೋಡಬಹುದು. ಹಾಗೆಯೇ ಕೆಲವೊಂದು ಗಿಡಗಳನ್ನು ಮಾಡುವಾಗ ಬೀಜವನ್ನು ಹಾಕಿ ಅದು ಮೊಳಕೆ ಒಡೆದು ನಂತರ ಅದರಿಂದ ಗಿಡ ಬರ್ತದೆ. ಆ ಸಮಯದಲ್ಲಿ ಕೂಡ ನೀವು ಗಿಡಗಳಿಗೆ ಈ ಎಪ್ಸಮ್ ಸಾಲ್ಟನ್ನು ಹಾಕಬಹುದು. ಅಂದರೆ ಬೀಜವನ್ನು ನಾವು ಹಾಕುವಾಗ ಆ ಮಣ್ಣಿನ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಎಪ್ಸಮ್ ಸಾಲ್ಟನ್ನು ಹಾಕಿದಾಗ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬರ್ತದೆ, ಅಂದರೆ ಗಿಡಗಳು ರೆಡಿ ಆಗ್ತದೆ. ಹಾಗೆಯೇ ಮಲ್ಲಿಗೆ ಗಿಡಗಳ ಕಟ್ಟಿಂಗನ್ನು ನಡುವಾಗಲೂ ಕೂಡ ನಾವು ಮಣ್ಣನ್ನು ಮಿಕ್ಸ್ ಮಾಡುವಾಗ ಸ್ವಲ್ಪ ಪ್ರಮಾಣದಲ್ಲಿ ಎಪ್ಸಮ್ ಸಾಲ್ಟನ್ನು ಹಾಕಿ ಮಿಕ್ಸ್ ಮಾಡಿ ನಂತರ ಅದರಲ್ಲಿ ಗಿಡಗಳ ಕಟ್ಟಿಂಗನ್ನು ನಡುವುದರಿಂದ ಬೇಗನೆ ಅದರಲ್ಲಿ ಚಿಗುರು ಬರ್ತದೆ ಅಂತ ಹೇಳಬಹುದು. ಕೆಲವೊಮ್ಮೆ ಗಿಡದ ಎಲೆಗಳೆಲ್ಲ ಉದುರಿ ಹೋಗ್ತಾ ಇರ್ತದೆ. ಇದನ್ನು ಕೂಡ ಕಮೆಂಟ್ನಲ್ಲಿ ನನಗೆ ತುಂಬ ಜನರು ಕೇಳ್ತಾ ಇರ್ತಾರೆ ಏನು ಮಾಡಬೇಕು ಅಂತ. ಆ ಸಮಯದಲ್ಲೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಅಂದರೆ ಒಂದು ಸ್ಪೂನ್ನಷ್ಟು ಎಪ್ಸಮ್ ಸಾಲ್ಟನ್ನು ಗಿಡದ ಸುತ್ತಲೂ ಹಾಕುವುದರಿಂದ ಗಿಡದಲ್ಲಿ ಎಲೆ ಉದುರುವ ಸಮಸ್ಯೆಯು ಕೂಡ ಕಡಿಮೆಯಾಗ್ತದೆ. ನಾವು ಕೆಲವೊಮ್ಮೆ ಮಲ್ಲಿಗೆ ಗಿಡಗಳನ್ನು ರೀಪಾಟಿಂಗ್ ಮಾಡಬೇಕಾಗ್ತದೆ. ಆ ಸಮಯದಲ್ಲೂ ಕೂಡ ಮಣ್ಣಿಗೆ ಸ್ವಲ್ಪ ಪ್ರಮಾಣದಲ್ಲಿ ಎಪ್ಸಮ್ ಸಾಲ್ಟನ್ನು ಹಾಕಿ ಗಿಡಗಳನ್ನು ರೀಪಾಟಿಂಗ್ ಮಾಡುವುದರಿಂದ ಗಿಡಗಳು ರೀಪಾಟಿಂಗ್ ಮಾಡಿದ ವೇಳೆ ಕೆಲವೊಮ್ಮೆ ಅದು ಬಾಡಿ ಹೋಗ್ತದೆ, ಎಲೆಗಳೆಲ್ಲ ಹಳದಿ ಆಗ್ತದೆ. ಆ ಎಲ್ಲ ಸಮಸ್ಯೆಗಳು ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಹೇಳಬಹುದು. ಗಿಡಗಳನ್ನು ಟ್ರಿಮ್ಮಿಂಗ್ ಮಾಡಿದ ನಂತರ ಗಿಡದ ಬುಡದ ಮಣ್ಣಿಗೆ ಸ್ವಲ್ಪ ಪ್ರಮಾಣದಲ್ಲಿ ಈ ಎಪ್ಸಮ್ ಸಾಲ್ಟನ್ನು ಹಾಕುವುದರಿಂದ ಗಿಡಗಳು ಬೇಗ ಚಿಗುರುತ್ತದೆ ಅಂತ ಹೇಳಬಹುದು. ಗಿಡಗಳು ಚೆನ್ನಾಗಿ ಬೆಳೀತಾ ಇಲ್ಲ, ಹೂವುಗಳು ಹಣ್ಣುಗಳು ಚಿಕ್ಕದಾಗಿ ಬರ್ತಾ ಇದೆ, ಹಾಗೆ ಕೆಲವೊಂದು ತರಕಾರಿ ಗಿಡಗಳಲ್ಲಿ ಹೂವಾಗಿ ಉದುರಿ ಹೋಗ್ತಾ ಇದೆ. ಈ ಎಲ್ಲ ಸಮಯದಲ್ಲೂ ಕೂಡ ನೀವು ಎಪ್ಸಮ್ ಸಾಲ್ಟನ್ನು ಗಿಡದ ಬುಡಕ್ಕೆ ಹಾಕಿದಾಗ ಗಿಡಗಳಲ್ಲಿ ಕಂಡುಬಂದಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗಬಹುದು. ನೀವು ಗಿಡಗಳಿಗೆ ಎಪ್ಸಮ್ ಸಾಲ್ಟ್ ಹಾಕಿದ ನಂತರ ನೀರನ್ನು ಹಾಕಲೇಬೇಕು. ತುಂಬ ಪ್ರಮಾಣದಲ್ಲಿ ಹಾಕಬಾರ್ದು, ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕು.
ಹಾಗೆ ಈಗ ತುಂಬ ಜನರಿಗೆ ಡೌಟ್ ಬಂದಿರಬಹುದು, ನಾವು ಹದಿನೈದು ದಿನಕ್ಕೊಮ್ಮೆ ಎಪ್ಸಮ್ ಸಾಲ್ಟ್ ಹಾಕಿದರೆ ಸಾಕ, ಬೇರೆ ಯಾವುದೇ ಗೊಬ್ಬರವನ್ನು ಹಾಕಬೇಕಂತ ಇಲ್ವಾ ಅಂತ ಕೇಳಬಹುದು. ಖಂಡಿತವಾಗಿಯೂ ಬೇರೆ ಗೊಬ್ಬರಗಳನ್ನು ಹಾಕಲೇಬೇಕು. ಯಾಕಂದರೆ ಇದು ಒಂದು ಕಂಪ್ಲೀಟ್ ಫರ್ಟಿಲೈಸರ್ ಅಲ್ಲ ಅಂತ ಹೇಳಬಹುದು. ಇದನ್ನು ಮಾತ್ರ ಹಾಕಿ ನಾವು ಗಿಡಗಳನ್ನು ಬೆಳೆಸಲಿಕ್ಕೆ ಆಗುವುದಿಲ್ಲ. ಕೆಲವೊಂದು ತೊಂದರೆಗಳಿಗೆ ಇದು ಪರಿಹಾರ ಆಗಿರ್ತದೆ ಅಷ್ಟೇ. ಗಿಡದ ಬೆಳವಣಿಗೆಗೆ ನಾವು ಏನಾದರೂ ಗೊಬ್ಬರವನ್ನು ಹಾಕ್ತಾ ಇರಬೇಕಾಗ್ತದೆ. ಇದನ್ನು ನಾವು ಗಿಡಗಳಿಗೆ ಹಾಕುವುದರಿಂದ ಗಿಡದ ಎಲೆಗಳ ಬಣ್ಣ ಹಸಿರಾಗಿಯೇ ಇರ್ತದೆ, ಹಾಗೆ ಬೇರುಗಳು ಗಟ್ಟಿ ಆಗ್ತದೆ, ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಹೊಂದುತ್ತದೆ. ಆದರೆ ಇದರ ಜೊತೆಗೆ ನಾವು ಏನಾದರೂ ಗೊಬ್ಬರವನ್ನು ಹಾಕಲೇಬೇಕು. ಈ ಎಪ್ಸಮ್ ಸಾಲ್ಟಿಂದ ಗಿಡಗಳಿಗೆ ತುಂಬ ಉಪಯೋಗ ಇದೆ ಅಂತ ಇದನ್ನು ಅತಿಯಾಗಿ ಬಳಸಬಾರ್ದು, ಒಂದು ಲಿಮಿಟಲ್ಲಿ ಬಳಸಬೇಕು. ಎಪ್ಸಮ್ ಸಾಲ್ಟನ್ನು ಅತಿಯಾಗಿ ಬಳಸಿದಾಗ ಗಿಡಗಳಿಗೆ ಹಾನಿ ಕೂಡ ಆಗಬಹುದು. ಹಾಗಾಗಿ ಗಿಡಗಳಿಗೆ ಏನಾದರೂ ತೊಂದರೆ ಇದ್ದಾಗ, ಸಮಸ್ಯೆ ಇದ್ದಾಗ ಮಾತ್ರ ಈ ಎಪ್ಸಮ್ ಸಾಲ್ಟನ್ನು ಬಳಸಬಹುದು ಅನ್ನುವುದು ನನ್ನ ಒಂದು ಅಭಿಪ್ರಾಯ. ಇಂದಿನ ಈ ವಿಡಿಯೋದಲ್ಲಿ ಎಪ್ಸಮ್ ಸಾಲ್ಟ್ ಬಗ್ಗೆ ನನಗೆ ತಿಳಿದಿರುವ ಮಾಹಿತಿಯನ್ನು ನೀಡಿದ್ದೇನೆ. ಇಂದಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.